ಎಲ್ಲರಿಗೂ ನಮಸ್ಕಾರ. ಹೀಗೆ ರಾಜ ವೀರಮದಕರಿ ನಾಯಕರು ಯಾವಾಗ ತಾವು ರಾಜಕಾರಣನ ಮುಖ್ಯ ಅಂತ ತಿಳ್ಕೊಂಡ್ರು, ಸಾಲು ಸಾಲು ಯುದ್ಧಗಳನ್ನು ಗೆಲ್ತಾ ಬಂದರು, ಸಂಧಾನ ಮಾಡ್ಕೊಳ್ತಾ ಬಂದರು, ರಾಜ್ಯ ವಿಸ್ತರಿಸ್ತಾ ಬಂದರು, ರಾಜಕಾರಣದಲ್ಲಿ ಪಳಗ್ತಾ ಬಂದರು, ಲೆಕ್ಕಪತ್ರಗಳಲ್ಲಿ ಹಿಡಿತಾ ಇಟ್ಕೊಂಡು ಬಂದರು. ಒಂದೆಲ್ಲ ಒಂದು ಸುಸ್ಥಿತಿಗೆ ಬಂದಾಗ ಎಲ್ಲರ ಕಣ್ಣು ಇವ್ರ ಮೇಲೆ ಬೀಳುತ್ತೆ. ಹೈದರಲ್ಲಿ ಅವ್ರ ಕಣ್ಣನ್ನು ಸಹ ಇವ್ರ ಮೇಲೆ ಬೀಳುತ್ತೆ. ಇವ್ರ ಜೊತೆಗೆ ಬೆನ್ನೆಲುಬಾಗಿ ನಿಂತಿದ್ದಂಥವ್ರು ದೊಡ್ಡ ಮದಕರಿ ನಾಯಕರು. ರಾಜ ವೀರ ಮದಕರಿ ನಾಯಕರು, ದೊಡ್ಡ ಮದಕರಿ ನಾಯಕರು ಇಬ್ರು ಸೇರ್ಕೊಂಡು ಇವರನ್ನ ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಒಂದು ನಮ್ಮ ಆಸ್ಟ್ರೇಲಿಯಾ ಟೀಮ್ ಇತ್ತಲ್ಲ ಒಂದು ಕಾಲದಲ್ಲಿ, ಇವ್ರನ್ನ ಯಾರು ಗೆಲ್ಲಕ್ಕಾಗದೇ ಇಲ್ಲ ಅಂತ ಸಾಲ್ ಸಾಲ್ ವರ್ಲ್ಡ್ ಕಪ್ಗಳು ಬ್ಯಾಕ್ ಟು ಬ್ಯಾಕ್ ಗೆದ್ರಲ್ಲ, ಆ ರೀತಿಯಾಗಿ ದೊಡ್ಡ ಮದಕರಿ ನಾಯಕ, ರಾಜ ವೀರ ಮದಕರಿ ನಾಯಕರು ಸೇರ್ಕೊಂಡು ಯಾರೂ ಇವ್ರನ್ನ ಗೆಲ್ಲಕ್ಕಾಗದೇ ಇರೋ ರೀತಿ ಆಗೋಗಿತ್ತು, ಯಾರೂ ಗೆಲ್ಲಕ್ಕಾಗ್ತಿರ್ಲಿಲ್ಲ. ಈ ರೀತಿಯಾಗಿದ್ದಂಥ ಕಾಲದಲ್ಲಿ ಈ ರಾಜ ವೀರ ಮದಕರಿ ನಾಯಕರು ಈ ತರ ಬೆಳೀತಿದ್ದಂಥ ಕಾಲದಲ್ಲಿ 1762ರಲ್ಲಿ ಮೊತ್ತ ಮೊದಲನೇದಾಗಿ ಹೈದರಲ್ಲಿ 1 ಲಕ್ಷ ಸೈನ್ಯ ತಗೊಂಡ್ಬಂದು ಚಿತ್ರದುರ್ಗವನ್ನು ಮುತ್ತಿದರು. ಚಿತ್ರದುರ್ಗವನ್ನ ಮುತ್ತಿ ಅವಾಗ್ಲೇನೆ ಚಿತ್ರದುರ್ಗವನ್ನ ಮುತ್ತಿ ಚಿತ್ರದುರ್ಗವನ್ನ ಮುತ್ತಿದರು. ಮುತ್ತಿದ ಮೇಲೆ ಆವಾಗ ಹೈದರಲ್ಲಿ ಸೈನ್ಯನ ನೋಡ್ತಾರೆ ರಾಜ ವೀರ ಮದಕರಿ ನಾಯಕರು. ಓಹೋ, ಇದು ಇಷ್ಟು ದೊಡ್ಡ ಸೈನ್ಯ ಇದೆ. That is called ರಾಜಕಾರಣ. ಮೊದಲನೇದಲ್ಲಿ 1 ಲಕ್ಷ ವರಹ ಕೊಟ್ಟು ಸಂಧಿ ಮಾಡ್ಕೊಂಡ್ಬಿಡ್ತಾರೆ ಹೈದರಲ್ಲಿ ಜೊತೆ. ಏನಪ್ಪ ಏನ್ ಬಂದಿದ್ಯಾ ಹಿಂಗೆ, ಆಯ್ತು ತಗೊಳಪ್ಪ ಅಂದ್ಬಿಟ್ಟು, ಯುದ್ಧ ಬೇಡ ತಗೊಳ್ಳಿ, ಇದು 1 ಲಕ್ಷ ರೂಪಾಯಿ, 1 ಲಕ್ಷ ವರಹ ತಗೊಳ್ಳಿ, ಕಾಂಪ್ರಮೈಸ್ ಮಾಡ್ಕೊಂಡ್ಬಿಡ್ತಾರೆ. ಸೊ ಈಗ ಹೈದರಲ್ಲಿ ಹೇಳ್ತಾನೆ, ಆಯ್ತು ಇವಾಗ ನೀವು ನನ್ನ ಸ್ನೇಹಿತರಿದ್ದಂಗೆ, ಈಗ ನಾವು ನೀವು ಸ್ನೇಹಿತರು, ಇನ್ಮೇಲೆ ನಮಗೂ ನಿಮಗೂ ಯುದ್ಧ ಬೇಡ, ನಮ್ಗೆ ಸಹಾಯ ಬೇಕಾದಾಗ ನೀವು ಸಹಾಯ ಮಾಡಬೇಕು, ಆಯ್ತು ಅಂತ ರಾಜ ವೀರ ಮದಕರಿ ನಾಯಕರು ಒಪ್ಕೋತಾರೆ. ಹೈದರಾಲಿ ಎಲ್ಲ ಪಾಳೆಗಾರರನ್ನ ಮಟ್ಟ ಹಾಕ್ತಾ ಮಟ್ಟ ಹಾಕ್ತಾ ಬರ್ತಿರ್ತಾನೆ. ಆಕ್ಚುಲಿ ಅವ್ನು ಕೊನೆಯದಾಗಿ ತಾನು ಮಟ್ಟ ಹಾಕಿದ್ದೇ ಚಿತ್ರದುರ್ಗ ಪಾಳೆಗಾರರಾದಂಥ ರಾಜ ವೀರ ಮದಕರಿ ನಾಯಕರನ್ನ, ಚಿತ್ರದುರ್ಗ ದೊರೆಯನ್ನ. ಅವನ ಅದೇ ಕೊನೆ 1782ನಲ್ಲಿ ಹೈದರಲ್ಲಿ ತೀರ್ಕೊಂಡ್ಬಿಡ್ತಾರೆ. ಸೊ 1779ನಲ್ಲಿ ಇವರನ್ನ ಅವರು ಬಂಧಿಸಿ ಕರ್ಕೊಂಡು ಹೋಗ್ತಾರೆ. ಇರಲಿ. ಸೊ ಈ ಬಿದನೂರನ್ನ ಗೆಲ್ಲೋದಕ್ಕೆ ಕಷ್ಟ ಆಗ್ತಿತ್ತು. ಸೊ ಬಿದನೂರನ್ನ ಗೆಲ್ಲಬೇಕು ಅಂತ ಹೇಳಿದಾಗ, ನನಗೆ ಬಿದನೂರನ್ನ ಗೆದ್ಕೊಳ್ಳಿ ನೀವು ಅಂತ ಹೇಳಿದಾಗ ರಾಜ ವೀರಮದಕರಿ ನಾಯಕರು ಒಂದೇ ರಾತ್ರಿಯಲ್ಲಿ ಆ ಬಿದನೂರನ್ನ ಗೆದ್ದು ಹೈದರಾಲಿಗೆ ಉಡುಗೊರೆಯಾಗಿ ಕೊಡ್ತಾರೆ. ಬಹಳ ಸಲೀಸಾಗಿ, ನೀರು ಕುಡಿದಷ್ಟೇ ಸಲೀಸಾಗಿ, ಮಜ್ಜಿಗೆ ಕುಡಿದಷ್ಟೇ, ಹಾಲು ಕುಡಿದಷ್ಟೇ ಸಲೀಸಾಗಿ ರಾಜ ವೀರಮದಕರಿ ನಾಯಕರು ಬಿದನೂರಿನ ಮೇಲೆ ಬಿದ್ದು ಅದನ್ನ ಗೆದ್ಕೊಡ್ತಾರೆ. ಅದಾಯ್ತು. ಅದಾದ್ಮೇಲೆ ಬಂಕಾಪುರವನ್ನು ಸಹ ಗೆದ್ಕೊಡ್ತಾರೆ. ಮರಾಠಿಯವರಿಗೆ ಸೇರಿದಂಥ ಬಂಕಾಪುರ ಸಹ ಗೆದ್ಕೊಡ್ತಾರೆ. ಸೊ ಇದನ್ನೆಲ್ಲ ನೋಡಿದಂಥ ಹೈದರಲ್ಲಿ ಬಹಳ ಆಶ್ಚರ್ಯ ಆಗುತ್ತೆ. ಯಾರು ಎಷ್ಟು ಸುಲಭ ಗೆಲ್ತಾ ಇದಾರಲ್ಲ ರಾಜ ವೀರಮದಕರಿ ನಾಯಕರು ಅಂತ ಹೇಳಿ ಅವ್ರಿಗೆ ತುಂಬಾ ಉಡುಗೊರೆಗಳನ್ನ ಕೊಡ್ತಾರೆ. ಮರಾಠಿಯವರು ಶ್ರೀರಂಗಪಟ್ಟಣವನ್ನು ಮುತ್ತಿದ್ದಾಗ ಮದಕರಿ ನಾಯಕರು ರೌದ್ರಾತೀತ ಭೀಕರವಾಗಿ ಯುದ್ಧ ಮಾಡಿ ಮರಾಠಿಯರನ್ನು ಶ್ರೀರಂಗಪಟ್ಟಣದಿಂದ ಓಡಿಸಿ ಜಯ ತಂದಿಟ್ಟರು. ಹೀಗೆ ನಾನಾ ರಾಜ್ಯಗಳನ್ನು, ಮರಾಠಿಯವರ ಗಡಿಠಾಣೆಗಳನ್ನು ಮದಕರಿ ನಾಯಕರು ಹೈದರಲ್ಲಿಗೆ ಗೆದ್ದುಕೊಟ್ಟರು. ಎಲ್ಲ ತುಂಬಾ ಸಲ ಹಿಂಗೆ ಗೆದ್ಕೊಡ್ತಾರೆ. ಸೊ ಈ ತರ ಯಾವಾಗ ಮರಾಠ ಸೈನಿಕರಲ್ಲಿ ಶ್ರೀಮಂತ ಮಾಧವರಾವು, ಪೇಶ್ವಾ ಮಾಧವರಾವ್, ಶ್ರೀಮಂತ್ ಇವರೆಲ್ಲ ಏನು ನೋಡ್ತಾ ಇರ್ತಾರೆ, ಓಹೋ ಏನು ಇಷ್ಟೊಂದು ಶೌರ್ಯ ಇದೆ, ಇಷ್ಟೊಂದು ಕ್ಷಾತ್ರ ಇದೆ, ನಾವು ಇವರು ಸ್ನೇಹ ಮಾಡ್ಕೊಳ್ಳೋಣ ಅಂತ ಹೇಳಿ ಮರಾಠಿಯವರು ಸಹ ತಾವು ಯುದ್ಧವನ್ನು ಬಿಟ್ಟು ಇವರಿಗೆ ಸ್ನೇಹ ಮಾಡ್ಕೊಳ್ತಾರೆ. ಇದು ರಾಜ ವೀರಮದಕರಿ ನಾಯಕರಿಗೆ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಡುತ್ತೆ. ಒಂದ್ ಕಡೆ ಮೈಸೂರಿನ ಹೈದರಾಲಿ, ಇನ್ನೊಂದು ಕಡೆ ಪುಣೆಯ ಮರಾಠರು. ಇವರಿಬ್ಬರು ಮೊದಲೇ ಒಬ್ರಿಗೊಬ್ರು ಕಂಡ್ರೆ ಒಬ್ರಿಗೆ ಆಗ್ತಿರಲಿಲ್ಲ, ಒಬ್ರು ಕಂಡ್ರೆ ಒಬ್ರಿಗೆ ಆಗ್ತಿರಲಿಲ್ಲ. ಮಧ್ಯದಲ್ಲಿ ಇಬ್ಬರಿಗೂ ಬೇಕಾದಂಥ ರಾಜ ವೀರಮದಕರಿ ನಾಯಕರು. ಆಯ್ತಾ? ಈ ತರ ಇದ್ದಂಥ ಕಾಲದಲ್ಲಿ ಅನವಟ್ಟಿ ಗೆದ್ಕೊಡಿ ಅಂತ ಕೇಳ್ತಾರೆ. ಏನು ಇವರು ಯಾರೋ ಹೈದರನ ವಶದಲ್ಲಿದ್ದ ಆನವಟ್ಟಿ ಸೀಮೆಯನ್ನ ಗೆದ್ಕೊಡಿ ಅಂತ ಮರಾಠರು ಕೇಳ್ತಾರೆ. ಹೈದರನ ವಶದಲ್ಲಿದ್ದಂಥ ಆನವಟ್ಟಿ ಸೀಮೆ ಗೆದ್ಕೊಡಿ ಅಂತ. ಈಗ ಮದಕರಿ ನಾಯಕರಿಗೆ ಈ ಕಡೆ ಗೆದ್ಕೊಡ್ಬೇಕು, ಈ ಕಡೆ ಈಗ ಒಬ್ಬನಿಗೆ ಒಳ್ಳೇದ್ ಮಾಡಿದ್ರೆ ಒಬ್ಬನಿಗೆ ಕೆಟ್ಟದಾಗೋಗುತ್ತೆ. ಆಯ್ತು ಅಂತ ಅನವಟ್ಟಿನ ಗೆದ್ಕೊಡ್ತಾರೆ. ಅನವಟ್ಟಿಯನ್ನ ಅನವಟ್ಟಿ ಅಂತ ಯುದ್ಧವಂತೂ ಮೈಸೂರು ಸೈನಿಕರ ಮೇಲೆ ಮಾಡಿದಂಥ ಯುದ್ಧವಂತೂ ಅವರ ಕ್ಷಾತ್ರದ ಪರಾಕಾಷ್ಠೆ. ಅನವಟ್ಟಿಯಲ್ಲಿ ಮೈಸೂರು ಸೈನಿಕರನ್ನ ಸೌತೆಕಾಯಿ ತರದಂಗೆ ತರಿ ತರಿದು ತರಿ ತರಿದು ತರಿ ತರಿದು ಆ ಸೈನಿಕರ, ಮೈಸೂರು ಸೈನಿಕರ ತಲೆ ಬುರುಡೆಗಳನ್ನ ಜೋಡಿಸಿಕೊಂಡು ಅದರ ಮೇಲೆ ಸಿಂಹಾಸನ ಹಾಕಿ ಕೂರಿಸ್ಕೊಂಡು ಆ ಸೈನಿಕರ ರಕ್ತದಿಂದ ರಕ್ತಾಭಿಷೇಕ ಮಾಡಿಸ್ಕೊತಾರೆ ನೋಡ್ರಿ. ಇದನ್ನ ನೋಡಿದಂತ ಮರಾಠ ಶ್ರೀಮಂತ ಮಾಧವರಾವು ಪೇಶ್ವೆಗಳೆಲ್ಲ ತರ ತರ ತರನೇ ನಡುಗಿ ಹೋಗ್ಬಿಡ್ತಾರೆ. ಶೌರ್ಯಕ್ಕೆ ಹೆಸರಾದಂಥ ಮರಾಠೆಯವರು, ಶೌರ್ಯಕ್ಕೆ ಹೆಸರಾದಂಥ ಹೈದರಲಿ ಟಿಪ್ಪು ಸುಲ್ತಾನರು ಇವ್ರು ನೋಡಿ, ಇವರ ಕ್ಷಾತ್ರವನ್ನ ನೋಡೇ ಭಯ ಬಿದ್ದು ಸೈನಿಕರ ತಲೆಬುರುಡೆಗಳನ್ನ ಕಟ್ಟೆಯನ್ನಾಗಿ ಮಾಡ್ಕೊಂಡು ಜೋಡಿಸಿ ಅದ್ರ ಮೇಲೆ ತನ್ನ ಸಿಂಹಾಸನ ಇಟ್ಟು ಅದ್ರ ಮೇಲೆ ಕೂತ್ಕೊಂಡು ಅದೇ ಸೈನಿಕರ ರಕ್ತದಿಂದ ರಕ್ತಾಭಿಷೇಕ ಮಾಡಿಸ್ಕೊಳ್ಳೋದು ಅಂದ್ರೆ ಏನ್ರಿ? ಅಬ್ಬಬ್ಬಬ್ಬಬ್ಬ, ಕೇಳಕ್ಕಾಗದೇ ಇರುವಂಥದ್ದು. ಓಕೆ, ಇದಾದ್ಮೇಲೆ ಹೈದರಲಿಗೆ ಸೇರಿದ ನಿಜಗಲ್ ದುರ್ಗ, ನಮ್ಮ ತುಮಕೂರು ತರ ಇರೋ ನಿಜಗಲ್ ದುರ್ಗ ಆವಾಗ ಮೈಸೂರಿಗೆ ಗಡಿ ಠಾಣೆ ಆಗಿರುತ್ತೆ. ಆ ನಿಜಗಲ್ ದುರ್ಗವನ್ನ ಗೆದ್ಕೊಡಿ ಅಂತ ಕೂತಿರ್ತಾರೆ. ಯಾಕೆಂದ್ರೆ ಒಂದ್ಸಲಿ ಈ ಪೇಶ್ವಾ ಮಹಾದೂರಾಯ ಹೋಗಿ ನಿಜಗಲ್ ದುರ್ಗದಲ್ಲಿ ಸೋಲ್ಸ್ ಕಳ್ಸಿರ್ತಾನೆ ಕಿಲ್ಲೆದಾರ ಆಗಿದ್ದಂತ ದಾವೂದ್ ಖಾನ್, I think ಹೈದರಲಿಯ ಕಿಲ್ಲೆದಾರ ದಾವೂದ್ ಖಾನ್ ಸೋಲ್ಸಿ ಕಳ್ಸಿರ್ತಾನೆ. ಹೇಗಾದ್ರೂ ಮಾಡಿ ಗಡಿ ಠಾಣೆ ಗೆದ್ಕೋಬೇಕು, ಮೈಸೂರನ್ನ ಅಟ್ಯಾಕ್ ಮಾಡ್ಬೇಕು ಹೇಗಾದ್ರೂ ಮಾಡಿ ಅಂತ ಕಾಯ್ತಾ ಇರ್ತಾರೆ ಮರಾಠಿಯವರು. ನಿಜಗಲ್ ದುರ್ಗವನ್ನ ಒಂದು ರಾತ್ರಿಯಲ್ಲಿ ಗೆದ್ಕೊಳ್ತಾರೆ. ಒಂದೇ ರಾತ್ರಿ, ರಾತ್ರಿ ಎಲ್ಲ ನಿಜಗಲ್ ಬೆಟ್ಟವನ್ನು ಹತ್ತಿ, ನೀವು ನಿಜಗಲ್ ದುರ್ಗ ನೋಡಿದ್ರೆ ಗೊತ್ತಾಗತ್ತೆ, ಬೆಟ್ಟ ಅದು, ಬೆಟ್ಟ ಮತ್ತು ಕಾಡು. ಬೆಟ್ಟವನ್ನು ಹತ್ತಿ ಎಲ್ಲ ಗಿಡ ಗಿಡ ಮರಗಳ ಗಿಡ ಗಿಡಗಳ ಗಿಡಗಂಟಿಗಳ ಪೊದೆಗಳ ಅವಧಿಯಲ್ಲಿ ರಾತ್ರಿ ಎಲ್ಲ ಕಾದ್ಕೊಂಡು ಕೂತಿದ್ದಂತಹ ಮದಕರಿ ನಾಯಕ ಮತ್ತು ಅವರ ಸೈನಿಕರು ರಾತ್ರಿ ಆಗುತ್ತಿದ್ದಂಗೆ ಪಂಜುಗಳನ್ನ ಹಿಡ್ಕೊಂಡು ನಿಜಗಲ್ ದುರ್ಗವನ್ನು ಧೂಳಿಪಟ ಮಾಡ್ಬಿಡ್ತಾರೆ. ಧೂಳಿಪಟ. ಆ ದಾವೂದ್ ಖಾನ್ ಓಡೋಗ್ಬಿಡ್ತಾನೆ ನಿಜಗಲ್ ದುರ್ಗ ಬಿಟ್ಟು. ಬೆಳಗ್ಗೆ ಆಗೋ ಅಷ್ಟರಲ್ಲಿ ಅನಾಯಾಸವಾಗಿ ನಿಜಗಲ್ ದುರ್ಗ ರಾಜ ವೀರ ಮದಕರಿ ನಾಯಕರ ವಶ ಆಗೋಗುತ್ತೆ. ಅದನ್ನ ತಗೊಳ್ರಿ ನೀವು ಅಂದ್ಬಿಟ್ಟು ಮರಾಠರಿಗೆ ತೆಗೆದು ಕೊಟ್ಬಿಡ್ತಾರೆ. ಬಹಳ ಖುಷಿ ಆಗ್ಬಿಡುತ್ತೆ. 3 ಸಲ ಸೋತಿರ್ತಾನೆ ಪೇಶ್ವಾ ಮಾಧವರಾಯ ಆ ಯುದ್ಧದ. 3 ಸಲ ಗಡಿಟಾನ್ಯ ನಿಜಗಲ್ ದುರ್ಗಕ್ಕೆ ಮುತ್ತಿಗೆ ಹಾಕಿ 3 ಸಲ ಸೋತಿರ್ತಾನೆ. ಅದನ್ನ ಇವರು ಒಂದು ನೈಟ್ ಆಗಿ ಗೆದ್ಕೊಟ್ಬಿಡ್ತಾರೆ. ಒಂದು ನೈಟ್.
ಒಂದೇ ಒಂದು ನೈಟಲ್ಲಿ ಗೆದ್ಕೊಟ್ಬಿಡ್ತಾರೆ. ಇವ್ರಿಗೆ ಮೊಸಳೆಯ ಚರ್ಮದಿಂದ ಮಾಡಿದಂಥ ಶೂಗಳನ್ನು ಮಾಡಿಸ್ಕೊಡ್ತಾನೆ ರೀ ಅವನು. ಗಿಫ್ಟ್ಸ್, ಅಪಾರವಾದಂಥ ಗಿಫ್ಟ್ ಕೊಡ್ತಾನೆ. ಅದರಲ್ಲಿ ಮೊಸಳೆಯ ಚರ್ಮದಿಂದ ಮಾಡಿದಂಥ ಶೂ ಅದನ್ನ ಕೊಡ್ತಾನೆ ನೋಡ್ರಿ. ಹೆಂಗಿದೆ. ಈಗ ಹೈದರಲಿ ಮದಕರಿ ನಾಯಕರನ್ನ ಸೀರಿಯಸ್ ಆಗಿ ತಗೋತಾನೆ. ಯಾವ ಥರ ತಗೋತಾನೆ ಅಂತಂದ್ರೆ, ಹೀಗೆ ಮದಕರಿಗಳು ಹೈದರ ಪರ ವಿರುದ್ಧ, ಮರಾಠೆಯವರ ಪರ ವಿರುದ್ಧ ಯುದ್ಧಗಳ ಸಾಲು ಸಾಲು ಯುದ್ಧಗಳನ್ನೇ ಮಾಡಿ ಮೆರೆದರು. ಸೊ ಏನ್ ಮಾಡ್ತಾರೆ ಇವಾಗ ಅಂತಂದ್ರೆ, ಹೈದರಲಿ ಮತ್ತು ಮರಾಠಿಯವರು ಇಬ್ರು ಯೋಚನೆ ಮಾಡಕ್ ಶುರು ಮಾಡ್ತಾರೆ. ಇವ್ರು ನಮ್ಮ ಕಡೆನೋ ಅವ್ರ ಕಡೆನೋ, ನಮ್ಮ ಕಡೆನೋ ಅವ್ರ ಕಡೆನೋ. ಆದ್ರೆ ಹೈದರಲಿ ಜಾಸ್ತಿ ಸೀರಿಯಸ್ ಆಗಿ ತಗೋತಾನೆ, ಇಲ್ಲ ಇವ್ರು ನಮ್ಮ ಕಡೆ ಅಲ್ಲ, ಮದಕರಿ ನಾಯಕರು ನಮ್ಮ ಕಡೆ ಅಲ್ಲ, ಇವರು ಮರಾಠಿಯವ್ರ ಕಡೆ, ಸೊ ಇವರೀಗ ನಮ್ಮ ಶತ್ರು ಲೆಕ್ಕ ಅಂತ. ಸೊ ಇಂಥ ಆಲೋಚನೆಗಳಿಂದ ಮದಕರಿ ನಾಯಕರು ಇಕ್ಕಟ್ಟಿಗೆ ಸಿಗಾಕೊಂಡ್ಬಿಡ್ತಾರೆ. ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದ್ದಂಥ ಕಾಲಕ್ಕೆ ಹೀಗೆ ರಾಜವೀರ ಮದಕರಿ ನಾಯಕರು ಇಕ್ಕಟ್ಟಿಗೆ ಸಿಗಾಕೊಂಡಂತ ಕಾಲಕ್ಕೆ ತನ್ನ ಮಗನ ಜೊತೆ ಹೈದರಲಿ ಟಿಪ್ಪು ಸುಲ್ತಾನರ ಜೊತೆ ಒಂದು ಸೈನ್ಯ ಕಳಿಸ್ತಾನೆ, ಎರಡನೇ ಬಾರಿ ಅಟ್ಯಾಕ್ ಮಾಡಿ. ಟಿಪ್ಪು ಸುಲ್ತಾನರು ಬಂದರು, ಅವರು ಯುದ್ಧವನ್ನ ಸೋತು ನಿರಾಶರಾಗಿ ಮದಕರಿ ಮೇಲೆ ಯುದ್ಧ ಮಾಡೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಯಾಕೆಂದ್ರೆ ಏಳು ಸುತ್ತಿನ ಅಭೇದ್ಯವಾದಂಥ ಕೋಟೆಯನ್ನ ಒಂದೇ ಒಂದು ಫಿರಂಗಿಯ ಗುಂಡು ಸಹ ಏನು ಮಾಡೋಕ್ಕಾಗದೆ ಟಿಪ್ಪು ಸುಲ್ತಾನರು ನಿರಾಶರಾಗಿ ವಾಪಸ್ ಶ್ರೀರಂಗಪಟ್ಟಣಕ್ಕೆ ಮರಳಬೇಕಾಗುತ್ತೆ. ಆಗ ಹೈದರಲಿ ತನ್ನ ಮಗನಾದಂಥ ಟಿಪ್ಪು ಸುಲ್ತಾನರನ್ನ ಬೈತಾರೆ. ಬೈದು ಏನು ಏನು ಕೆಂಡಾಮಂಡಲವಾದ ಹೈದರ್, ನಿಮ್ಮ ಮಾತು ಕೇಳಿ ಮದಕರಿ ನಾಯಕರನ್ನ ಇದನ್ನೇನೋ ಅನ್ಯಾಯವಾಗಿ ನಿಮ್ಮೆಲ್ಲರ ಮಾತು ಕೇಳಿ ದ್ವೇಷ ಕಟ್ಕೊಂಡ್ಬಿಟ್ಟೆ, ಇಲ್ಲ ಅಂತಂದ್ರೆ ನಾನು ಮದಕರಿ ನಾಯಕರ ಸ್ನೇಹ ಸಂಪಾದನೆ ಮಾಡ್ಕೊಂಡು ಪುಣೆ ತಂದು ಕೊಟ್ಟೋಗ್ತಿದ್ದೆ ಅಂತ ಹೈದರ್ ಹೇಳ್ತಿದ್ದಾರೆ. ಸೊ ಈ ರೀತಿ ಆದಂಥ ಕಾಲದಲ್ಲಿ ಇನ್ನಿದು ನಾನು ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾನು ಫೈನಲ್ ಆಗಿ ಹೈದರಲ್ಲಿ ಫ್ರೆಂಚ್ ಸೈನಿಕರನ್ನು ಕರ್ಕೊಂಡ್ಬಂದು 1779ರಲ್ಲಿ ನಾಲ್ಕನೇ ಬಾರಿ ಮುತ್ತಿಗೆಯನ್ನು ಚಿತ್ರದುರ್ಗಕ್ಕೆ ಹಾಕ್ತಾರೆ. ಫ್ರೆಂಚ್ ಕಮಾಂಡರ್ ಲಾಲಿಯನ್ನು ಒಳಗಡೆ ಪುನಃ ಕಳಿಸ್ತಾನೆ. ಯಾಕೆಂತಂದ್ರೆ ಯುದ್ಧ ಘೋಷಣೆ ಆಗಕ್ಕೆ ಮುಂಚೆನೂ ಆದ್ರೂ ಅವರಿಬ್ಬರಲ್ಲಿ ಮಾತುಕತೆ ಚೆನ್ನಾಗೇ ಇರುತ್ತೆ. ಯಾಕೆಂದ್ರೆ ಅವರು ಯಾವತ್ತಿದ್ರು ನಮ್ಮ ಕಡೆ ಬರಬೇಕು ಅಂತ ಹೈದರಲಿಯ ಕೊನೆಯವರೆಗೂ ಆಸೆ ಏನಿರುತ್ತೆ, ಮದಕರಿ ನಾಯಕರು ಮೈಸೂರು ಕಡೆ ಬಂದ್ಬಿಡ್ಬೇಕು. ಮೈಸೂರಿಗೂ ಚಿತ್ರದುರ್ಗಕ್ಕೂ ಮೊದಲಿಂದ ನಂಟಿತ್ತೆ ಹೊರತು ಪುಣೆಗೂ ಚಿತ್ರದುರ್ಗಕ್ಕೂ ಅಲ್ಲ. ಮೈಸೂರು ಚಿತ್ರದುರ್ಗ ಮೊದಲಿಂದ ಫ್ರೆಂಡ್ಶಿಪ್ ಇದ್ದಿದ್ದು ಮಹಾರಾಜರ ಕಾಲದಿಂದನವೇ. ಗೋಪಾಲ ಸ್ವಾಮಿ ಎನ್ನುವಂಥ ಆನೆಯನ್ನ ಮಹಾರಾಜರು ಹೆಬ್ಬುಲಿ ಹಿರೇಮದಕರಿ ನಾಯಕರಿಗೆ ಕಾಣಿಕೆಯಾಗಿ ಕೊಟ್ಟಿದ್ದಾರೆ ಅಂತ ನಾನು ಆವಾಗಲೇ ಹೇಳಿದ್ವಿ. ಸೊ ಅದೆಲ್ಲ ನಂಟು ಜ್ಞಾಪಿಸಿ ಅಂತ ಹೇಳಿ ಎಲ್ಲರನ್ನೂ ಸ್ವಲ್ಪ ಒಂದು ನಿಯೋಗ ಕಳಿಸಿ, ಜೊತೆಗೆ ಫ್ರೆಂಚ್ ಕಮಾಂಡರ್ ಲಾಲಿನೂ ಕಳಿಸ್ತಾನೆ. ಫ್ರೆಂಚ್ ಕಮಾಂಡರ್ ಲಾಲಿಲಿ ಹೋಗಿ ನೋಡ್ಕೊಂಬಪ್ಪ ನೀನು ಅಂತ. ನಾನೆಲ್ಲ ಬೆಟ್ಟಗಳಿಗೆ ಹೋದಾಗ ನಮ್ಮ ಸ್ನೇಹಿತರನ್ನೆಲ್ಲ ಕೇಳ್ತಾ ಇರ್ತೀನಿ, ಅಲ್ಲಿ ಸ್ಟೋರ್ನ ತೋರಿಸಿ ಇದು ಎಷ್ಟು ತಿಂಗಳು ಬರ್ಬೋದು, ಎಷ್ಟು ವರ್ಷ ಬರ್ಬೋದು ಅಂತ. ಅವ್ರನ್ನ ಆಮೇಲೆ ಕೇಳಿದಾಗ ಕೇಳ್ತಿರ್ತೀನಿ, ಇಲ್ಲೇ ಇದು ಒಂದು 6 ತಿಂಗಳು ವರ್ಷ 2 ವರ್ಷ ಬರ್ಬೋದಾದಂಥ ಆಹಾರ ಕಿರಾಗಿ ಇಟ್ಕೋಬೋದಾದ್ರೆ ಚಿತ್ರದುರ್ಗದಲ್ಲಿ ಎಷ್ಟು ಇಟ್ಕೋಬೋದು? ಯಾರು ಹೇಳಕ್ಕಾಗಲ್ಲ. ಈ ಫ್ರೆಂಚ್ ಕಮಾಂಡರ್ ಲಾಲಿ ಅದನ್ನು ನೋಡ್ಕೊಂಬಂದು ಹೇಳ್ತಾನೆ, 12 ಸಾಲ್, 12 ಇಯರ್ಸ್ ನೀನು ವೇಟ್ ಮಾಡಿದ್ರೆ 12 ವರ್ಷ ಕಾದ್ಬಿಡ್ತೀಯ. ತು ಕುಚ್ ನಹೀ ಕರ್ ಪಾಯೇಗಾ. 12 ವರ್ಷಗಳಿಗೆ ಬೇಕಾಗುವಷ್ಟು ಆಹಾರ ಪದಾರ್ಥ ಚಿತ್ರದುರ್ಗದ ಕೋಟೆಯೊಳಗಡೆ ಇದೆ. ಈ ಥರ ನಾವು ಕೂತ್ರೆ ಆಗೋದಿಲ್ಲ. ನಾವು everything is fair in love and war, everything is fair in love and war. ಇದಕ್ಕೆ ಮುಂಚೆ ಮೂರನೇ ಸಲ, ನಾ ಹೇಳಿದ್ಮೇಲೆ ನಾಲ್ಕನೇ ಸಲ, ಮೂರನೇ ಸಲ ಹೈದರಲಿ ಮುತ್ತಿಗೆ ಹಾಕಿದಂಥ ಕಾಲದಲ್ಲಿ ಚಿತ್ರದುರ್ಗದ ಸೈನಿಕರು ಮೈಸೂರು ಸೈನಿಕರನ್ನ ತರೆದು ಕ್ಷಾತ್ರಕ್ಕೆ ಹೆಸರಾದಂಥ ಮದಕರಿ ನಾಯಕರು ಏನ್ ಮಾಡ್ಬಿಡ್ತಾರೆ, ಇದನ್ನ ಹೇಗಾದ್ರೂ ಮಾಡಿ ಕೊನೆಗೆ ಕಾಣಿಸ್ಬಿಡ್ಬೇಕು ಅಂತ ಒಂದು ತಲೆಗೆ ಇಷ್ಟು ವರಹ ಅಂತ ಫಿಕ್ಸ್ ಮಾಡ್ಬಿಡ್ತಾರೆ. ಒಂದು ಶತ್ರುವಿನ ತಲೆಗೆ ಇಷ್ಟು ವರಹ, ಯಾರು ಎಷ್ಟು ತಲೆ ಕಡ್ಕೊಂಬತ್ತೀರಾ ಅಷ್ಟು ದುಡ್ಡು ಸ್ಪಾಟಲ್ಲಿ ಅಂದ್ಬಿಡ್ತಾರೆ. ಚಿತ್ರದುರ್ಗದ ಸೈನಿಕರು ಮೈಸೂರು ಸೈನಿಕರನ್ನ ತರಿ ತರಿದು ತರಿ ತರಿದು ತಲೆಗಳನ್ನ ಕಟ್ಕೊಂಡು ಜೊಂಪೆ ಮಾಡ್ಕೊಂಡು ಇಟ್ಕೊಂಡು ಹೋಗ್ತಿರ್ತಾರೆ ದುರ್ಗಕ್ಕೆ. ನೋಡಿ ಸ್ವಾಮಿ, ನಾನು 5 ತಂದೆ, ನಾನು 10 ತಂದೆ, ನಾನು 25 ತಂದೆ, ನಾನು 50 ತಂದೆ ಅಂತ ಅದನ್ನೆಲ್ಲ ಒಂದ್ ಕಡೆ ಗುಡ್ಡೆ ಹಾಕಿಸ್ತಾ ಇರ್ತಾರೆ. ಎಲ್ಲಿ? ಉಚ್ಚಂಗಮ್ಮನ ದುರ್ಗ, ಉಚ್ಚಂಗಮ್ಮನ ದೇವಸ್ಥಾನದ ಮುಂದೆ ಅದರ ಗುಡ್ಡೆ, ಮೈಸೂರು ಸೈನಿಕರ ತಲೆಬುರುಡೆಗಳ ಗುಡ್ಡೆ ರಾಶಿಯಾಗಿ ಹಾಕ್ಬಿಟ್ಟಿರ್ತಾರೆ, ರಾಶಿಯಾಗಿ, ಇನ್ಯಾವತ್ತು ಈ ಕಡೆ ಬರಬಾರ್ದು ಅಂತ. ಆದರೆ ವಿಧಿಯಾಟ ಬೇರೆನೇ ಇರುತ್ತೆ. ಅವನು ಹೈದರ್ ಜಿಗಟ, ಸ್ಟಿಂಜಿ, ಅನ್ಸಿದ್ದನ್ನ ಮಾಡದೆ ಬೆಳಕಾಗದೇ ಇರೋವಂಥವನು, ಮಹಾನ್ ಚಾಣಾಕ್ಷ, ಮಹಾನ್ ಚಾಣಾಕ್ಷ. ಬರ್ತಾನೆ ಈ ಸಲ ಸರಿಯಾದ ಸೈನ್ಯ ಜೊತೆಗೆ ಬರ್ತಾನೆ. ಬಂದು ಕಮಾಂಡರ್ ಲಾಲಿ ಯಾವಾಗ ಆತು 12 ಸಾಲ್ ಕುಚ್ ನಹೀ ಕರ್ ಪಾಯೇಗಾ ಅಂತಾನೆ. ಚಿತ್ರದುರ್ಗದ ಒಳಗಡೆ ಇದ್ದಂಥ 3000 ಮುಸಲ್ಮಾನ ಸೈನಿಕರನ್ನ ತನ್ನ ಬಲೆಗೆ ಹಾಕುತ್ತಾನೆ. ಚಿತ್ರದುರ್ಗದ ಒಳಗಡೆ ಇದ್ದಂಥ 3000 ಮುಸಲ್ಮಾನ ಸೈನಿಕರು ಸರಿಯಾದ ಸಮಯದಲ್ಲಿ ಅವನಿಗೆ ಕೈ ಕೊಡಬೇಕು, ಮದಕರಿ ನಾಯಕರಿಗೆ ಕೈ ಕೊಡಬೇಕು ಅಂತ ಮದಕರಿ ನಾಯಕರಿಗೆ ಹೇಳಿ ಕಳಿಸ್ತಾರೆ. ನೋಡಿ, ಕೊನೆದಾಗಿ ನಮ್ಮ ಜೊತೆ ಬಂದ್ಬಿಡಿ, 2 ಲಕ್ಷ ರೂಪಾಯಿ ನಮ್ಗೆ ಕೊಟ್ಬಿಡಿ, ಈ ಯುದ್ಧದ ಖರ್ಚು ತಗೊಂಡು ನಾವು ಹೊರ್ಟೋಗ್ತೀವಿ, ನೀವು ನಮ್ಮ ಜೊತೆ ಸ್ನೇಹ ಸಂಪಾದನೆ ಮಾಡ್ಕೊಂಬಿಡಿ, ನೀವು ಕೇಳಿದ್ದನ್ನು ನಾವು ಕೊಡ್ತೀವಿ ಅಂತ. ಮದಕರಿ ನಾಯಕರು ಒಪ್ಪೋದಿಲ್ಲ. ಅಲ್ಲಿ ಪುಣೆಯಿಂದ ಮದಕರಿ ನಾಯಕರಿಗೆ ಆಶ್ವಾಸನೆ ಬಂದಿರುತ್ತೆ, ನಾವು ನಿಮ್ಮ ಜೊತೆಗಿದ್ದೀವಿ, ಏನೇ ಕಾರಣಕ್ಕೂ ಹೈದರಲ್ಲಿಗೆ ನೀವು ಮಣಿಯಬೇಡಿ, ಯಾವುದೇ ಕಾರಣಕ್ಕೂ ನೀವು ಹೈದರಲ್ಲಿಗೆ ಮಣಿಯಬೇಡಿ ಅಂತ. ಹೈದರಲ್ಲಿ ಒಳಗೆ ಹೋಗೋದು ಹೇಗೆ ಅಂತ ನೋಡ್ತಿದ್ದಂಥ ಕಾಲಕ್ಕೆ ಒಬ್ಳು ಹಾಲ್ನವಳು ಯಾವುದೋ ಒಂದು ದಾರಿಯಿಂದ ಹೋಗಿ ಬಂದು ಮಾಡ್ತಿದ್ದನ್ನು ಗಮನಿಸಿದಂಥ ಹೈದರಲಿ ಸೈನಿಕರು ಅವಳನ್ನು ಅನುಸರಿಸ್ಕೊಂಡು ಹೋಗಿ ಕಿಂಡಿ ನೋಡ್ಕೋತಾರೆ. ಆ ಕಿಂಡಿಯಲ್ಲಿ ಒಳಗೆ ಹೋಗೋಕೆ ಪ್ರಯತ್ನ ಪಟ್ಟಾಗ ಚಿತ್ರದುರ್ಗವನ್ನು ಕಾದಂಥ ತಾಯಿ ಒನಕೆ ಓಬವ್ವ ಅವರನ್ನೆಲ್ಲ ತರಿ ತರಿದು ತರಿ ತರಿದು ಆ ಯುದ್ಧವನ್ನ, ಅನಾಹುತವನ್ನ ತಪ್ಪಿಸ್ತಾಳೆ.
ಓಹ್, ಇದಿನ್ನಾಗಲ್ಲ ಅಂತ ತೀರ್ಮಾನ ಮಾಡ್ಬಿಡ್ತಾರೆ ಹೈದರಾಲಿ. ಇನ್ನಾಗಲ್ಲ ಇದು ಅಂತ ಹೇಳಿ ಒಳಗಡೆ ಇದ್ದಂಥ ಎಲ್ಲರನ್ನ ಖರೀದಿ ಮಾಡಿಬಿಡ್ತಾರೆ. ಒಳಗಡೆ ಇದ್ದಂಥ ಎಲ್ಲ ರಾಜದ್ರೋಹಿಗಳನ್ನ ಖರೀದಿ ಮಾಡಿಬಿಡ್ತಾರೆ. ಎಲ್ಲ ರಾಜದ್ರೋಹಿಗಳು ಒಳಗಡೆ ಒಂದಾಗ್ಬಿಡ್ತಾರೆ. ಎಲ್ಲರಿಗೂ ಅಪಾರ ಪ್ರಮಾಣದ ಹಣದ ಆಸೆಯನ್ನು ತೋರಿಸಲಾಗುತ್ತೆ. ಯುದ್ಧ ಘೋಷಣೆ ಆಗುತ್ತೆ. ಯುದ್ಧ ಘೋಷಣೆ ಆಗುತ್ತೆ. ಯುದ್ಧ ಮಾಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬರುತ್ತೆ. ರಾಜ ವೀರಮದಕರಿ ನಾಯಕರು ತಮ್ಮ ಕೊನೆಯ ಯುದ್ಧಕ್ಕೆ ಸಿದ್ಧರಾಗ್ತಾರೆ. ಸ್ನಾನ ಮಾಡಿ, ಮಂಗಳವಾದ ಸ್ನಾನ ಮಾಡಿ ಎಲ್ಲ ದೇವರುಗಳನ್ನ ನೆನೆಸ್ಕೊಳ್ತಾರೆ. ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸ್ತಾರೆ. ಬರ್ತಾರೆ, ವೀರ ಖಡ್ಗ ಧರಿಸ್ತಾರೆ, ವೀರ ತೊಡುಗೆ ಉಡುಗೆಗಳನ್ನು ಧರಿಸ್ತಾರೆ. ಕ್ಷತ್ರಿಯನಿಗೆ ಬೇಕಾದಂಥ ರೀತಿಯಲ್ಲಿ 32 ಬಗೆಯ ಆಯುಧಗಳನ್ನು ತಮ್ಮ ಮೈ ಮೇಲೆ ಧರಿಸ್ಕೊಳ್ತಾರೆ. ಬಂದು ಅರಮನೆ ಹೊರಗಡೆ ಬಂದು ನಿಂತು ಹೇಳ್ತಾರೆ, ನಾವು ಯುದ್ಧಕ್ಕೆ ಹೋಗ್ತಾ ಇದ್ದೀವಿ, ದುರ್ಗದ ಅನ್ನ ತಿಂದು ಅದಕ್ಕೆ ನಿಯತ್ತಾಗಿರೋರು ನಮ್ಮ ಜೊತೆ ಬರ್ಬೋದು ಅಂತ. ಯಾಕೆಂದ್ರೆ ಅವ್ರಿಗೆ ಅವಾಗಲಾಗಲೇ ಎಲ್ಲ ಗೊತ್ತಾಗೋಗಿರುತ್ತೆ. ನಮ್ಮ ಕಡೆಯಿಂದ ಸುಮಾರು ಜನ ಮೈಸೂರು ಕಡೆ ಸೇರ್ಕೊಂಡ್ಬಿಟ್ಟಿದ್ದಾರೆ, ದುಡ್ಡಿಗೆ ಸೇಲಾಗೋಗಿದ್ದಾರೆ, ರಾಜ್ಯದ್ರೋಹಿಗಳಾಗೋಗಿದ್ದಾರೆ, ವಿಶ್ವಾಸಘಾತಕರಾಗಿದ್ದಾರೆ, ವಂಚಕರಾಗಿದ್ದಾರೆ, ಅನ್ನ ತಿಂದ ಮನೆಗೆ ಕಲ್ಲೆಸೆಯುವಷ್ಟು ಕ್ರೂರಿಗಳಾಗಿದ್ದಾರೆ. ಇವರನ್ನ ನಂಬಿ ನಾನು ಕೆಡಲಾರೆ. ತಮ್ಮ ಗುರು ಹೇಳಿದಂಥ ಮಾತು ಜ್ಞಾಪಕ ಬರುತ್ತೆ, ತಮ್ಮ ಪೈಲ್ವಾನರು ಹೇಳಿದಂಥ ಮಾತು ಜ್ಞಾಪಕ ಬರುತ್ತೆ. ಯುದ್ಧದಲ್ಲಿ ಸಾಯಬೇಕು, ವೀರಾಗ್ರಣಿಯಾಗಿ ಸಾಯಬೇಕು, ಎಂದಿಗೂ ಸೋಲಪ್ಪ ಬೇಡ, ಬೆನ್ನು ತಿರುಗಿಸ್ಬೇಡ. ನಾವು ಯುದ್ಧಕ್ಕೆ ಹೊರಟಿದ್ದೀವಿ, ನಮ್ಮ ಜೊತೆ ಬರ್ಬೋದು ನಿಯತ್ತಿರೋರು ಅಂತ ಬರ್ತಾರೆ. ಯುದ್ಧ ಶುರು ಮಾಡ್ತಾರೆ. ಆದರೆ ಯುದ್ಧ ಅತ್ಯಲ್ಪ ಸೈನಿಕರು, ಅತ್ಯಲ್ಪ ಸೈನಿಕರು. ಇವ್ರು ಯುದ್ಧಕ್ಕೆ ಹೊರಡ್ತೀವಿ ಅಂತಂದಾಗ ಪುಣೆಯನ್ನು ಬಿಟ್ಟಿದ್ದೀವಿ ನಾವು ಅಂತ ಸಂದೇಶ ಬರುತ್ತೆ. ಅಪಾರ ಸಂಖ್ಯೆಯಲ್ಲಿದ್ದಂಥ ಮರಾಠ ಸೈನಿಕರು ಬರ್ತಾರೆ. ಧಾರವಾಡಕ್ಕೆ ಬಂದಿದ್ದೀವಿ ಅಂತ ಸಂದೇಶ ಬರುತ್ತೆ. ಮದಕರಿ ನಾಯಕರು ಕಾಯ್ತಾರೆ. ಧಾರವಾಡ ದುರ್ಗ ಎಷ್ಟು ದೂರ? ಧಾರವಾಡ, ಹುಬ್ಳಿ, ದಾವಣಗೆರೆ, ದುರ್ಗ. ಅವರು ಬಂದ ತಕ್ಷಣ ಹೈದರಲ್ಲಿ ಹುಟ್ಟೇ ಇಲ್ಲ ಅನ್ಸ್ಬಿಡ್ತೀನಿ ನಾನು ಅಂತ ಇವರಲ್ಲಿರೋ ರಕ್ತ ಕೊತ ಕೊತ ಕೊತನೆ ಕುದೀತಾ ಇರುತ್ತೆ. ಆದರೆ ಮರಾಠರನ್ನು ಸಹ ಖರೀದಿ ಮಾಡ್ಬಿಟ್ಟಿರ್ತಾನೆ ಹೈದರ್. ಅಪಾರ ಪ್ರಮಾಣದ ಹಣವನ್ನ ಮರಾಠರಿಗೆ ಕೊಟ್ಟು ಅವ್ರನ್ನ ಅಲ್ಲೇ ನಿಲ್ಲಿಸ್ಬಿಟ್ಟಿರ್ತಾನೆ ಹೈದರಲ್ಲಿ. ಮಹಾನ್ ಚಾಣಾಕ್ಷ ಅಂತ ನಾನು ಹೇಳಿಲ್ವೇ? ದುರ್ಗದ ಒಳಗಡೆ ಇದ್ದಂಥ ಎಲ್ಲರನ್ನೂ ಖರೀದಿ ಮಾಡಿ, ಇವರ ಸ್ನೇಹಿತರನ್ನೆಲ್ಲ ಖರೀದಿ ಮಾಡಿ, ಕೊನೆಗೆ ಮರಾಠರನ್ನು ಸಹ ಖರೀದಿ ಮಾಡ್ಬಿಡ್ತಾನೆ. ಮರಾಠರು ಧಾರವಾಡಕ್ಕೆ ಬಂದು ನಿಂತೋಗ್ಬಿಡ್ತಾರೆ. ಯಾವಾಗ ಅಪಾರ ಪ್ರಮಾಣದ ಹಣದ ಥೈಲಿ ಥಳಥಳನೆ ಹೊಡೆಯುವ ಚಿನ್ನದ ವರಹ, ವಜ್ರ, ವೈಢೂರ್ಯ, ಬಂಗಾರಗಳು ಕಾಣಿಸ್ತವೋ ಅದನ್ನ ಎತ್ಕೊಂಡು ಮರಾಠ ಸರದಾರರೆಲ್ಲ ವಾಪಸ್ ಪುಣೆಗೆ ಹೊರಟೋಗ್ತಾರೆ. ಎಷ್ಟು ದಿನ ಕಾದರೂ ಮರಾಠರಿಂದ ಸುದ್ದಿಯೇ ಬರದನ್ನ ನೋಡಿದಂಥ ಮದಕರಿ ನಾಯಕರ ಹೃದಯ ಒಡೆದು ಚೂರಾಗೋಗುತ್ತೆ. ಗೊತ್ತಾಗೋಗುತ್ತೆ.
ಯಾರೂ ನನ್ನನ್ನು ಕಾಯಲಾರರು. ತಾಯಿ ಉಚ್ಚಂಗಮ್ಮ ಒಬ್ಬಳೇ ನನ್ನನ್ನು ಕಾಯೋಳು, ತಾಯಿ ಏಕನಾಥೇಶ್ವರಿ ಸಂಪಿಗೆ ಸಿದ್ದೇಶ್ವರಷ್ಟೇ ನನ್ನನ್ನು ಕಾಯೋರು ಅಂತ ಹೇಳಿ ಯುದ್ಧಕ್ಕೆ ಸಿದ್ಧರಾಗಿ ಬರ್ತಾರೆ. ಯುದ್ಧಕ್ಕೆ ಸಿದ್ಧರಾಗಿ ಬಂದರೆ ಅಪಾರ ಪ್ರಮಾಣದ ಸಂಖ್ಯೆಯಲ್ಲಿದ್ದಂಥ, ಲಕ್ಷಾವಧಿ ಸಂಖ್ಯೆಯಲ್ಲಿದ್ದಂಥ ಮೈಸೂರು ಸೈನಿಕರು, ಕೆಲವು ಸಾವಿರಗಳಲ್ಲಿದ್ದಂಥ ದುರ್ಗದ ಸೈನಿಕರು ಕಣ್ಣೆವೆ ಎಕ್ಕುವಷ್ಟರಲ್ಲಿ ಅವ್ರನ್ನೆಲ್ಲ ಬಂಧಿಸ್ಬಿಡ್ತಾರೆ. ಆಗ ಮದಕರಿ ನಾಯಕರನ್ನ ಹೈದರಲಿಯ ಡೇರೆ ಒಳಗೆ ಕಂದು ಕೂರಿಸ್ತಾರೆ. ಬರ್ತಾರೆ ಹಿರಿ ಇಲ್ಲಿ ಅಂತ. ಅವ್ರು ಬಂದು ಕೂತಾಗ ಸೈನಿಕರು, ಮೈಸೂರಿನ ಸೈನಿಕರು ಅವ್ರನ್ನ ಕರ್ಕೊಂಡು ದಿವಾನ್ ಪೂರ್ಣಯ್ಯನವರು ಬಂದು ತಾವು ನಮ್ಮೊಡನೆ ಬರಬೇಕು ಶ್ರೀರಂಗಪಟ್ಟಣಕ್ಕೆ ಅಂತ ಹೇಳಿ ಅತ್ಯಂತ ಗೌರವ ಮರ್ಯಾದೆಗಳಿಂದ ಅವ್ರನ್ನ ಶ್ರೀರಂಗಪಟ್ಟಣಕ್ಕೆ ಕರ್ಕೊಂಡು ಹೊರಟೋಗ್ತಾರೆ. ಇದು ಹೈದರಲಿಯ ಆಜ್ಞೆ ಆಗಿರುತ್ತೆ. ಅವ್ರನ್ನೇನು ಮಾಡಕ್ಕೂಡ್ದು, ಅವ್ರ ಕೂದಲು ಸಹ ಕೊಂಕಕ್ಕೂಡ್ದು, ಅವರ ಬಟ್ಟೆಯ ಮೇಲೆ ಒಂದು ಧೂಳಿನ ಕಣ ಕೂತ್ಕೋಬಾರ್ದು. ಅಷ್ಟು ಚೆನ್ನಾಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ನಾವು. ಯಾಕೆಂದ್ರೆ ಇವ್ರನ್ನ ಮನವೊಲಿಸ್ತೀನಿ, ನಮ್ಮ ಕಡೆ ಮಾಡ್ಕೊಳ್ತೀನಿ, ದುರ್ಗ ನಮ್ಮ ಸ್ನೇಹಿತರಾಗಬೇಕು ಅಂತ ಆಸೆ ಇರುತ್ತೆ. ಆಗಲ್ಲ. 3 ವರ್ಷಗಳ ಪ್ರಯತ್ನ ಪಟ್ಟು ಹೈದರಲಿ 1782ನಲ್ಲಿ ತೀರ್ಕೊಳ್ತಾನೆ. ಮದಕರಿ ನಾಯಕರು ಶ್ರೀರಂಗಪಟ್ಟಣದ ಬಂದಿಖಾನೆಯಲ್ಲಿ ದೈವಾಧೀನರಾಗ್ತಾರೆ. ದುರ್ಗದ ವೀರಗಾಥೆ ರಾಜ ವೀರ ಮದಕರಿ ನಾಯಕರೊಂದಿಗೆ ಮುಗಿದೋಗುತ್ತೆ. ಇದು ಅವರು ತಾವು ಯುದ್ಧಕ್ಕೆ ಹೊರಟಾಗಲೇ ರಾಜ ವೀರ ಮದಕರಿ ನಾಯಕರು ತಮ್ಮ ಮಗನಾದಂಥ ಸಾಹೇಬ್ ಜಾದೆ ಭರಮಪ್ಪ ನಾಯಕನಿಗೆ ಪಟ್ಟ ಕಟ್ಟಿರ್ತಾರೆ. ತನ್ನ ತಮ್ಮನಾದಂಥ ಪರಶುರಾಮಪ್ಪ ನಾಯಕರನ್ನ ನೋಡ್ಕೊಳ್ಳೋಕೆ ಬಿಟ್ಟಿರ್ತಾರೆ. ಅವರನ್ನೂ 3 ಜನರನ್ನೂ ಬಂಧಿಸಿ ಕರ್ಕೊಂಡು ಹೊರಟೋಗ್ತಾರೆ. ಅವರಿಬ್ಬರನ್ನ ಕಬ್ಬಾಳ ದುರ್ಗದ ಸೆರೆಮನೆಯಲ್ಲಿಡ್ತಾರೆ. ಸಾಹೇಬ್ ಜಾತೆ ಭರಮಪ್ಪ ನಾಯಕರನ್ನ, ಪರಶುರಾಮಪ್ಪ ನಾಯಕರನ್ನ, ರಾಜ ವೀರ ಮದಕರಿ ನಾಯಕರನ್ನ ಶ್ರೀರಂಗಪಟ್ಟಣದ ಜೈಲಿನಲ್ಲಿಡ್ತಾರೆ. 3 ಜನ ಇಲ್ಲಿಂದ ವಾಪಸ್ ಹೋಗಲ್ಲ. ಯಾವತ್ತಾದರೂ ನಾನು ದುರ್ಗದ ದೊರೆಯಾಗಬೇಕು ಅಂತ ಕನಸು ಕಂಡಿದ್ದಂಥ ದೊಡ್ಡ ಮದಕರಿ ನಾಯಕರು ಕೊನೆಗೆ ಶ್ರೀರಂಗಪಟ್ಟಣದವ್ರ ಜೊತೆ ಸೇರ್ಕೊತಾರೆ. ಅಲ್ಲಿ ದಳವಾಯಿಗಳಾಗ್ತಾರೆ. ಅಲ್ಲಿಂದ ಕೇರಳದ ಮೇಲೆ ಯುದ್ಧಗಳನ್ನು ಮಾಡ್ತಾರೆ. ಹೇಗಾದ್ರೂ ಮಾಡಿ ದುರ್ಗದ ಪಟ್ಟವನ್ನು ದಕ್ಕಿಸ್ಕೊಳ್ಬೇಕು ಅಂತ ಇರುತ್ತೆ. ಕೊನೆಗೆ ಟಿಪ್ಪು ಸುಲ್ತಾನರಿಗೆ ಎದುರಾಗ್ತಾರೆ. ಟಿಪ್ಪು ಸುಲ್ತಾನರಿಗೆ ವಿರುದ್ಧವಾಗಿ 1799ರ ಐತಿಹಾಸಿಕ 4ನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಕೆಲಸ ಮಾಡ್ತಾರೆ. ಟಿಪ್ಪು ಸುಲ್ತಾನರು ಹುತಾತ್ಮರಾದ್ಮೇಲೆ ದಿವಾನ್ ಪೂರ್ಣಯ್ಯನವರು ಹೋಗಿ ಕೇಳ್ತಾರೆ, ಎಲ್ಲರೂ ಕೇಳ್ತಾರೆ. ದೊಡ್ಡ ಮದಕರಿ ನಾಯಕರಾದಿಯಾಗಿ 70-80 ಪಾಳ್ಯಗಾರರು ಯಾರ್ಯಾರೆಲ್ಲ ಟಿಪ್ಪು ಸುಲ್ತಾನರ ವಿರುದ್ಧ, ರಾಜ ವೀರಮದಕರಿ ನಾಯಕರ ವಿರುದ್ಧ ಹೋರಾಡಿ ಮೈಸೂರನ್ನ ಸಪೋರ್ಟ್ ಮಾಡಿದ್ರು, ಅವರೆಲ್ಲ ಹೋಗಿ ದಿವಾನ್ ಪೂರ್ಣಯ್ಯನವ್ರನ್ನ ಕೇಳ್ತಾರೆ. ಎಲ್ಲ ಯುದ್ಧ ಮುಗೀತಲ್ಲ, ವೀರಮದಕರಿ ನಾಯಕರು ಇಲ್ಲ, ಟಿಪ್ಪು ಸುಲ್ತಾನ್ ಇಲ್ಲ, ಹೈದರಲಿ ಇಲ್ಲ, ನಮಗ್ ನಮ್ಮ ನಾಯಕತ್ವ ಕೊಟ್ಬಿಡಿ. <laughs> ಪರಮ ಪ್ರಚಂಡ ಚಾಣಾಕ್ಷ ದಿವಾನ್ ಪೂರ್ಣಯ್ಯನವರು. ಎಲ್ಲಿಯ ದುರ್ಗ, ಎಲ್ಲಿಯ ಮೈಸೂರು, ಎಲ್ಲಿಯ ಶ್ರೀರಂಗಪಟ್ಟಣ, ಎಲ್ಲಿಯ ಪಾಳೆಗಾರಿಕೆ, ಇವೆಲ್ಲ ಮುಗಿದ ಅಧ್ಯಾಯ. ಟಿಪ್ಪು ಸುಲ್ತಾನರ ಹುತಾತ್ಮರಾದೊಂದಿಗೆ ರಾಜ ವೀರಮದಕರಿ ನಾಯಕರು ಹುತಾತ್ಮರಾಗಿದ್ದೊಂದಿಗೆ ಪಾಳೆಗಾರಿಕೆ ಅನ್ನೋದು ಈ ಕನ್ನಡ ಮಣ್ಣಿನಲ್ಲಿ ಮುಗಿದು ಹೋಯಿತು.
ಈ ಕನ್ನಡ ಮಣ್ಣಿನ ಕೊನೆಯ ಪಾಳೆಗಾರ ರಾಜ ವೀರಮದಕರಿ ನಾಯಕ ಮುಗಿದು ಹೋಯ್ತು. ಇನ್ನು ಮುಂದೆ ಯಾರೂ ಇಲ್ಲ. ನೀವೆಲ್ಲ ರಿಟೈರ್ಮೆಂಟ್ ತಗೊಳ್ಳಿ, ಎಲ್ಲ ಒಂದೊಂದು 5-5 ಎಕರೆ ಜಮೀನು ಕೊಡ್ತೀನಿ, ಒಂದು ಮನೆ ಕೊಡ್ತೀನಿ, ಅಲ್ಲಿ ಇದ್ಕೊಂಬಿಡಿ, ಅಧಿಕಾರದ ಆಸೆಯನ್ನು ಬಿಟ್ಬಿಡಿ. ಇನ್ನು ನೀವೆಲ್ಲವೂ ಬ್ರಿಟಿಷರಿಗೆ ಸೇರಿತ್ತು. ಮೂರನೇ ಕೃಷ್ಣರಾಜ ಒಡೆಯರ್ ಇನ್ನೂ ಬಾಲಕ, ಡಿಫ್ಯಾಕ್ಟೋ ಕಿಂಗ್ಗಳಾಗಿ ಬ್ರಿಟಿಷರು ಇಡೀ ಕನ್ನಡ ನೆಲವನ್ನು ಆಡಳಿತ ಮಾಡಲಿದ್ದಾರೆ. ಪಾಳೆಗಾರಿಕೆ ಅನ್ನೋದು ಮುಗಿದೋಯ್ತು, ಬಿಟ್ಬಿಡಿ ಅದನ್ನು ಅನ್ನೋದರೊಂದಿಗೆ ದುರ್ಗದ ಇತಿಹಾಸ ಮೈಸೂರಿಗೆ ಸೇರುವುದರೊಂದಿಗೆ ಮತ್ತೊಂದು ಮಜಲನ್ನು ತಗೊಳ್ಳುತ್ತೆ. ಆಮೇಲೆ ಬಂದಂಥ ಲಾರ್ಡ್ ವೆಲೆಸ್ಲಿ ಕಂಟೋನ್ಮೆಂಟ್ ಮಾಡಬೇಕು 1807ರಲ್ಲಿ ಅಂತ ಅಂದಾಗ ಮೂರು ಪಟ್ಟಣವನ್ನು ಆಯ್ಕೆ ಮಾಡ್ಕೊಂಡಿರ್ತಾನೆ. ಒಂದು ಚನ್ನಪಟ್ಟಣ, ಇನ್ನೊಂದು ಚಿತ್ರದುರ್ಗ, ಇನ್ನೊಂದು ಬೆಂಗಳೂರು. ಕೊನೆಗೆ ಬೆಂಗಳೂರು ಆಯ್ಕೆ ಆಗುತ್ತೆ. ಅದಕ್ಕೂ ಮುಂಚೆ ಟಿಪ್ಪು ಸುಲ್ತಾನ ಮದಕರಿ ನಾಯಕರ ನಿಧನದೊಂದಿಗೆ ನಾನು ಚಿತ್ರದುರ್ಗಕ್ಕೆ ಬಂದ್ಬಿಡ್ತೀನಿ ಅನ್ನೋ ಮಹದಾಸೆಯನ್ನು ಇಟ್ಕೊಂಡಿರ್ತಾರೆ. ಯಾಕೆಂದರೆ ದುರ್ಭೇದ್ಯವಾದ ಕೋಟೆ, ಯಾವ ಬ್ರಿಟಿಷರು ನನ್ನನ್ನೇನು ಮಾಡಲಾರರು. ಯಾಕೆಂತಂದರೆ ಯಾವ ಮದಕರಿ ನಾಯಕರಿಗೆ ಎಲ್ಲ ಕಡೆಯಿಂದ ಮೋಸ ಆಗಿರುತ್ತೋ ಅದೇ ರೀತಿಯಾದಂಥ ಮೋಸ ಟಿಪ್ಪು ಸುಲ್ತಾನರಿಗೂ ಆಗಿರುತ್ತೆ. ಹಾಗಾಗಿ ನಾನು ದುರ್ಗಕ್ಕೆ ಸೇರ್ಕೊಂಡು ಸೇಫ್ ಆಗ್ಬಿಡ್ತೀನಿ ಅನ್ನೋ ಒಂದು ಆಸೆ ಅವ್ರ ಮನಸ್ಸಲ್ಲಿ ಇರುತ್ತೆ. ದುರ್ಗ ಅನ್ನೋದು ದುರ್ಗ, ಯಾರನ್ನು ಸೇರಿಸೋದಿಲ್ಲ. ಕ್ಷಾತ್ರ ಹೊತ್ತ ನೆಲಕ್ಕಾಗಿ ರಕ್ತ ಸುರಿಸಿದ ಕ್ಷಾತ್ರವಂತರನ್ನು ಮಾತ್ರ ಅದು ಸೇರಿಸುತ್ತೆ. ರಾಜ ವೀರಮದಕರಿ ನಾಯಕರ ನಿರ್ಗಮನದೊಂದಿಗೆ ದುರ್ಗದ ವೀರ ಪರಂಪರೆಯೊಂದು ಕೊನೆಗೊಳ್ಳುತ್ತೆ.